ನಮಸ್ತೆ. ಜೂನ್ ಒಂದನೇ ತಾರೀಕಿಂದ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ಆರರಿಂದ ಆರೂವರೆವರೆಗೆ ಗೂಗಲ್ ಮೀಟ್ ಆನ್ಲೈನಲ್ಲಿ ವಿಷ್ಣು ಸಹಸ್ರನಾಮದ ಶ್ಲೋಕಗಳ ಪಾಠವನ್ನು ಜೀವನಯೋಗದಲ್ಲಿ ಮಾಡ್ತಾ ಇದ್ದೇವೆ. ಇದನ್ನು ವಿದ್ವಾನ್ ವಾಗೀಶ್ ಅವರು ಪಾಠ ಮಾಡ್ತಾ ಇದ್ದಾರೆ. ಇದಕ್ಕೆ ಇಷ್ಟೇ ಶುಲ್ಕ ಅಂತ ಇಲ್ಲ, ಯಥಾಶಕ್ತಿ ಗುರುದಕ್ಷಿಣೆಯನ್ನು ಕೊಟ್ಟು ಈ ಕಾರ್ಯಾಗಾರಕ್ಕೆ ಸೇರಿಕೊಳ್ಳಬೇಕಾಗಿ ವಿನಂತಿ. ಆಸಕ್ತರು ತಕ್ಷಣ ಈ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟ್ರೇಷನನ್ನು ಮುಗಿಸಿಕೊಳ್ಳಿ. ಅವರು ನಿಮ್ಮನ್ನು ಇನ್ನೊಂದು ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ. ಅಲ್ಲಿ ತರಗತಿಗೆ ಹೇಗೆ ಜಾಯ್ನ್ ಆಗಬೇಕು ಎಂಬ ಲಿಂಕನ್ನೆಲ್ಲ ಅಲ್ಲಿ ಹಂಚಿಕೊಳ್ತಾರೆ. ಇದಕ್ಕೆ ನೀವು ಜಾಯ್ನ್ ಆಗಿ ಇನ್ನೊಬ್ಬರಿಗೂ ಕೂಡ ಇದನ್ನು ಹಂಚಿಕೊಳ್ಳಿ. ಎಲ್ಲರೂ ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಶುಭ ದಿನ.